ಗಿರ್ಜಿ ಗಿರ್ಜಿ, ಒಂದೇ ಒಂದು ಕಿಲೋ, ಭಾಳ ತರಲ್ಲ, ಒಂದೇ ಒಂದು ಕಿಲೋ. ಅಲ್ಲಲ್ಲಿ ಎಷ್ಟು ದಿನ ಆತು ಒಟ್ಟ ತಿಂದಿಲ್ಲ, ಒಂದೇ ಒಂದು ಕಿಲೋ ತರ್ತೇನಿಲ್ಲ ಮಟನ್. ಹಾಂ, ಒಂಚೂರು ಒಂದು ಅರ್ಧ ಏನು ಮಾಡು, ಮಸ್ತ್ ಫ್ರೈ ಮಾಡು. ಏನು ಆ ಇದ್ರದ್ದು ಆ ಪೆಪ್ಪರ್ ಮೆಣಸಿನ ಪುಡಿ ಅದು ಹಾಕಿ ರೋಸ್ಟ್ ಗತೆ ಮಾಡು. ಒಂದು ಅರ್ಧ ಸ್ವಲ್ಪ ಒಂದು ತಟ್ಟಗೆ ರೋ ಚಪಾತಿ ರೊಟ್ಟಿ ಅನ್ನಕ್ಕೆ ಬರುವಂಗೆ ಒಂದು ತಟ್ಟಗೆ ಸಾರು ಗತೆ ಮಾಡ್ಕೊಟ್ಬಿಡು, ಸಾಕು ಮರ, ನಾ ಮತ್ತೇನು ಕೇಳಲ್ಲ. ಒಂದೇ ಒಂದು ಕಿಲೋ ತರ್ತೇನೆ ಗಿರ್ಜಿ, ಬ್ಯಾಡ ಅನ್ಬೇಡ್ಲಿ, ಹಂಗೆ ಯಾಕೆ ಮಾಡ್ತಿ? ಆ
ನನಗೆ ಗೊತ್ತೈತ್ ನೀವ್ ಯಾಕೆ ತರ್ತೇನೆ ಅನ್ನಕತ್ತೀರಿ. ಅದು ಅಲ್ಲದೆ ಆರನ ಏಳ್ನೂರು ರೂಪಾಯಿ ಕಿಲೋ ಎದಕ್ರೀ ಬೇಕು? ಒಂದ್ ಹೊತ್ತು ತಿನ್ನಾಕ ಏಳ್ನೂರು ರೂಪಾಯಿ. ಯವ್ವಾ ದೇವ್ರೇ, ಒಂದ್ ಐದ್ನೂರು ರೂಪಾಯಿ ಖರ್ಚು ಮಾಡಿದ್ರೆ ವಾರಕ್ಕಾಗುವಷ್ಟು ಕಾಯಿಪಲ್ಲೆ ಬರ್ತೈತಿ. ಏನು ಬೇಡ.
ಅಲ್ಲಲ್ಲೇ ಕಾಯಿ ಪಲ್ಯಕ್ಕೂ ಇದಕ್ಕೂ ಒಂದಾನ ನಿಂದೊಂದು ಕತಿ ಅತ್ತಾಗ. ಅಲ್ಲಿ ಮ್- ಪಾಪ ಹುಡುಗನು ತಿನ್ಬೇಕಂತತಿ. ಒಂದ ಕಿಲೋ ಒಂದ ಕಿಲೋ ಮತ್ತೆ ಈಗ ತಂದ್ರೆ ಒಂದು ತಿಂಗಳು ತರಂಗಲ್ಲ ಆತ, ತಿಂಗಳಿಗೆ ಒಮ್ಮೆ ತರಕ್ ಬಿಡ್ತಿ ಇಲ್ಲ.
ಆಹಾ, ಈಗ ಯಾಕೆ ತರ್ಬೇಕನ್ನತ್ತೀರ ನಂಗೆ ಗೊತ್ತಿಲ್ಲನ? ಜೊತೆಗೆ ಒಂದ್ ಎರಡು ಬಾಟ್ಲಿ ಎತ್ಕೊಂಡ್ ಬರ್ಬೇಕಲ್ಲ ಅದಕ್ಕೆ, ಹೌದಲ್ಲ?
ಅಲ್ಲ ಮತ್ತೆ ಮನುಷ್ಯಾಗ ಅದ್ರ ಬೇರೆ ನಿಂಗೆ ಕೆಲಸ ಸಿಕ್ಕತಿ, ನಾಳಿಂದ ಕೆಲ್ಸಕ್ಕೆ ಬೇರೆ ಹೊಕ್ಕಿ, ಅದು ಖುಷಿಗೆ ಒಂದು ಏನು ಬ್ಯಾಡ ನನಗೆ.
ಹಾ, ಅದಕ್ಕ
ಅದಕ್ಕಂತ ಕೇಳ್ತಿಯಲ್ಲ, ಒಂದ ಕಿಲೋ ತರ್ತೇನೆ, ಒಂದು ಚಲೋ ಮಾಡು.
ಮಾಡಲ್ಲ ಮಾಡಲ್ಲ ಮಾಡಲ್ಲ. ಏ ಸರಿಲ್ಲ, ಅಡ್ಡ ಬರ್ಕೊಂತ.
ಇದ್ರವ್ನು ಇದು ಯಾರ ಮಾತಿಗೆ ಬಗ್ಗದಲ್ಲಿ ನೋಡತ್ತಾಗ.
ಯಪ್ಪ, ನಂಗಾರ ಹೊಟ್ಟೆ ಸತಿ ಅವ ನಂಗ.
ಏ ಏ ನಿಂದ್ರ ನಿಂದ್ರ ನಿಂದ್ರ, ಮಟನ್ ತರ್ಬೇಕಂತ ಮಾಡಿ ನಾನು. ಹೋಗಿ ಆ ಬ್ಯಾಳೆ ಸಾರು ಆ ಅನ್ನ ಉಣ್ತೀಯನು?
ಹ್ಮ್ ಮಟನ್ ಅಪ್ಪ, ಮಟನ್ ತರ್ತೀಯ? ಹ್ಮ್ ಹ್ಮ್ ಅಪ್ಪ ನಂಗೂ ಅಪ್ಪ, ಅಪ್ಪ ನಂಗೂ ಅಪ್ಪ.
ಹೋಗಿ ನಿಮ್ಮ ಹೋಗಿ ಹೇಳೋಗು, ನಂಗೆ ಬ್ಯಾಳೆ ಸಾರು ತಿನ್ನಕ್ಕೆ ಮನ್ಸಿಲ್ಲ, ಮಟನ್ ಸಾರು ಬೇಕು ಅಂತ ಹೇಳೋಗು ಹೇಳೋಗು.
ಅವ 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 ಅಪ್- ಅವ ನಂಗೆ ಮಟನ್ ತಿನ್ಬೇಕನ್ಸತ್, ನಂಗೆ ಬ್ಯಾಳಿ ಸಾರು ಒಲ್ಲೆ. ಎಷ್ಟಿರ್ಬೇಕು ನಿಮ್ಮಿಬ್ರಿಗೆ ಅಂತ ನನ್ನ ಅತ್ತಾಗ ಬ್ಯಾಡ ಅಂದಿದ್ದ ಮಾಡ್ತೀರಲ್ಲ ನೀವು.
ಪಾಪ ಆ ಹುಡುಗ ಏನ ತಿನ್ಬೇಕಂತ ಆಸೆ ಪಡಾಕತ್ತೈತಿ, ಮಕ್ಕಳಿಗಿಂತ ಹೆಚ್ಚಿಂದನ್ಲೇ. ಆ ಈಗ ನಮ್ಮನೆ ಚಿಕನ್ ಮಟನು ತರ್ಲಾರ್ದ ಎಷ್ಟು ದಿನ ಆತ್ ನೀನ ಹೇಳ ನೋಡೋಣ. ಆ ಅದು ಒಂದು ತಿಂಗಳ ಮ್ಯಾಗ ಒಂದು ಹತ್ತು ದಿನ ಆತನ ಹಾಂ ಮಾಡೇ ಇಲ್ಲ. ಅದು ತಂದ್ರೆ ಏನು ಯಾಗಾರ ಅದ ಚಿಕನ್ ತರ್ತಿತ್ತು, ಅದು ನೋಡಿದ್ರೆ ತಿನ್ನತ್ಲೆ ಹೀಟಾಗಿ ಎಲ್ಲಿ ಬೇಕಲ್ಲೇ ಗುಳಿ ಹೇಳ್ತಾವು. ಏನ ಈ ಸಲ ಒಂದು ತರನ ಅಂತೇಳಿ ಅದು ಬೇಡ ಬೇಡ ಅಂತೀಯಪ್ಪ.
ಆತು, ತರ್ಕೊ ಹೋಗ್ರಿ. ಮಟನ್ ಅಷ್ಟ ತರ್ಬೇಕಾ?
ಮಟನ್ ಅಷ್ಟನ? ಏ ಮಟನ್ ಅಷ್ಟ ಕಾಂಬಿನೇಷನ್ ಬೇಕಲ್ಲ.
ಇದಕ್ಕೆ ಇದಕ್ಕ ಬೇಡ ಅನ್ನಕತ್ತಿರೋದು.
ಇಲ್ಲೇ ನೀನ್ ನಡಿ ಹೋಗಿ ಅಲ್ಲಿ ಹಿತ್ತಲ ಒಂದು ಚೀಲ ಪಾಲ ರೆಡಿ ಮಾಡ್ಕೊ ಬಂದೆ. ಹಂಗಲ್ಲಲೇ ಗಿರ್ಜಿ, ಗುಂಡು ಇದ್ದರೆ ತುಂಡು ಒಳಗೆ ಹೋಗೋದು. ಗುಂಡಣ್ಣ ತುಂಡಣ್ಣ ತುಂಬ ತುಂಬ ಪ್ರಿಂಡಣ್ಣ, ನಿಮಗೆ ಬರೀ ತಿನ್ಬೇಕನ್ನೋದಷ್ಟೇ. ನಮಗೊಂದು ನೈಂಟಿ ಬಿದ್ರ ಜೊತೆಗೆ ಹಂಗೆ ಆಕತಿ ಹೇಳ. ಒಂದೇ ಒಂದು ಒಂದು ಎರಡು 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 ಹಾಂ ಬೀರ್ ತೊಗೊಂಡ್ಬಿಡ್ತೇನೆ, ಯಾಕೆ ಕೋಲ್ಡ್ ಕುಡಿಬೇಕನ್ಸಕತ್ತೈತಿ ಎರಡೇ.
ಅವ್ವಾ ದೇವ್ರೇ, ಬೇಕಾಗಿಲ್ಲ.
ಖಾಲಿ ನೂರೈವತ್ತು ನೂರೈವತ್ತು ಎರಡು ನೂರು ರೂಪಾಯಿ ಹಾಳು ಮಾಡ್ಕೊಂತ ಒಂದು ಸಣ್ಣ ಡಬ್ಬಿ ಅಷ್ಟೇ ತರ್ಬೇಕು. ಅವನ್ನೆಲ್ಲ ತೊಗೊಂಬರಂಗಿಲ್ಲ, ಈಗ ಹೇಳಕತ್ತೇನೆ. ಏನ ಬ್ಯಾಡಂದ್ರೆ ಎಲ್ಲಿ ಕೇಳ್ತೀನಿ, ಇಡೀ ಇದ್ದಂಗದಿ ಇಡೀ ಪಟ್ ಅಂತ ತರ್ಬೇಕು. ಅಡಿಗೆ ಮಾಡ್ತೇನೆ, ಇಲ್ಲಾಂದ್ರೆ ಈಗ ಹೊತ್ತಾಗೈತಿ, ನಾ ಮತ್ತೇನು ಮಾಡೋದಿಲ್ಲ.
ನೀ ಒಳಗೆ ಹೋಗಿ ಉಳ್ಳಾಗಡ್ಡಿ ಹೆಚ್ಚೋದ್ರಾಗ ಬರ್ತೇನೆ, ಏನು ಹಿಂಗೋಗಿ ಹಿಂಗೆ ಬರ್ತೇನೆ ನೋಡ್ತಿರ್ಬೇಕಾರೆ ನೀನು ಹಿಂಗೆ ಹಿಂಗೋಗಿ ಹಿಂಗೆ ಬರ್ತೇನೆ.
ಏನ್ರಿ ಆ ಹುಡುಗನ್ನ ಸೇರೆದ ಅಂಗಡಿ ಕಡೆ ಕರ್ಕೊಂಡು ಹೋಗ್ಬೇಡ್ರಿ. ಏನು?
ಇಲ್ಲ ಮರೆ, ನನ್ಗೆ ಅಷ್ಟು ಗೊತ್ತಾಗಲ್ಲನ. ಆ ಮಟನ್ ಹೊರ್ಸಕ್ಕೆ ಹೇಳಿ ಅವ್ನು ಕಟ್ ಮಾಡಿ ಕೊಡ್ತಾನೆ, ಒಂದ ನಿಮಿಷ ಚೀಲಕ್ಕೆ ಹಾಕಿಸ್ಕೊ ಅಂತ ಹೇಳಿ ಪಟ್ ಅಂತ ಹಿಂಗೋಗಿ ಹಿಂಗೆ ತೊಗೊಂಡು ಬಂದು ಅಲ್ಲೇ ನಿಂತ್ಕೊಂಡು ನಾನು ತೊಗೊಂಬಂದ್ಬಿಡ್ತೀನಿ.
ಹಾ ಆಯ್ತಪ್ಪ, ಹಂಗ ಮಾಡಿ ಹೋಗು.
ಗಿರ್ಜಿ ಬಂದೆ, ಬಾಯ್ ಬಾಯ್ ಮೇಲೆ ನಿನ್ನ ದಿನ ಕಾಯಕತ್ತಿದ್ದೆ ಬಾ.
ಇದೇನ ಅಪರೂಪವೇ, ನನ್ನ ಹಾದಿ ಕಾಯಕತ್ತಿದ್ದೆ? ಏನಪ್ಪ ಎದ ಸಂಬಂಧ ನನ್ನ ದಾರಿ ಎದಕ್ ಕಾಯಕತ್ತಿದ್ದೆ?
ಅಲ್ಲಲ್ಲ ಗಿರ್ಜಿ, ಆ ಈಕಿ ನಿನ್ನೆ ಯಾರ್ಯಾರಿಗೆ ಸೀರೆ ಕೊಡ್ಬೇಕಂತ ಲೆಕ್ಕ ಹಾಕ್ಯಾಳ, ನನ್ನ ಮಗಳ ಲೆಕ್ಕನ ಬಿಟ್ಟು ಬಿಟ್ಟಾಳ ಈಕಿ. ಇವ್ರ ಅಣ್ಣನ ಹೆಂಡತಿದ್ ಲೆಕ್ಕ ಹಾಕ್ಯಾಳ, ಆ ನನ್ನ ಮಗಳದ್ ಲೆಕ್ಕ ಹಾಕಿಲ್ಲ ಈಕಿ. ಇದಕ್ಕೆ ಏನ್ ಹೇಳ್ತಿ? ಮನಿ ಮಗಳಿಗೆ ಸೀರೆ ಕೊಡ್ಬೇಕನ್ನೋದು ಕಬರು ಒಬ್ರು ಐತೆ ಇಲ್ಲ ಈಕಿಗೆ? ಆ ನಾ ಇದನ್ ಕೇಳೋದು. ಈಗ ಈಗ ಒಳಗ್ ತಯಾರಾಗಿ ಏನ ಹೊಂಟಾಳೀಗ, ನೀನು ಅದಕ್ಕ ಬಂದಿ ಹೋದಲ್ಲ?
ಹಾ ಮತ್ತೆ ಜವಳಿ ಹಾಕ್ಸಕ್ ಬಾ ಅಂದಿದ್ಲ, ಅದಕ್ಕ ಹೊಂಟೆಪ್ಪ.
ನನ್ನ ಮಗಳ ಕರ್ದಾಳ ಈಕಿ, ಅದನ್ನ ಹೇಳಿ ನೀನು. ನನ್ನ ಮಗಳ ಕರ್ದಾಳ ಈಕಿ. ದೊಡ್ಡ ಮನುಷ್ಯರದ ಸಂಬಂಧ ಸಿಕ್ಕತ್ತಂತೇಳಿ ಏನ ನನ್ನ ಮಗಳನ್ನ ಮರ್ತಾಳ ಈಕಿ. ಈಕಿ ಅದಕ್ಕೆ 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 ಎಲ್ಲಡ ಆಗ್ಲಿ ಆಗ್ಲಿ ಆಗದೆಲ್ಲ ಒಳ್ಳೇದಕ್ಕ. ನನ್ನ ಮಗಳಿಗೆ ಲಗ್ನಕ್ಕೆ ಬರಬೇಡ ಅಂತೇನೆ ನಾನು. ಏನ್ ಅವಶ್ಯಕತೆ ಐತಿ? ಹೌದಿಲ್ಲ, ಮರ್ಯಾದಿಲ್ಲದ ಕಡೆ ಯಾಕದೇನ ಚೀ ಅಂದ್ರ ಬಾ ಅಂದಾರ ಅಂತೇಳಿ ಎದಕ್ ಬರ್ಬೇಕು ನನ್ನ ಮಗಳ ಪಾಪ? ಆಕಿಗೆ ಏನ್ ಮರ್ಯಾದಿಲ್ಲ, ಮಾನಿಲ್ಲ, ಏನ ಆ ತಾಯಿಲ್ಲ, ನಾ ಅದೇನಿಲ್ಲ. ನನ್ನ ಮಗಳಿಗೆ ಅವಮಾನ ಜಗದಾಗ ನಾನು ಇರುದಿಲ್ಲ, ನಾನು ಹೊಕ್ಕನೇಕಿ ನನ್ನ ಮಗಳ ಮನೆಗೆ. ಇವ್ರ ಮಾಡ್ಕೊಲ್ ಗಂಡ ಎಂತಿ ಲಗ್ನನ.
ಅಲ್ಲ ಶಾಂತಕ್ಕ, ಅಮ್ಮ ಹೇಳ್ತಾಳಂತಲ್ಲ, ಕರನ ನೀ ಯಾಕೆ ಮರ್ತಿ? ಅಲ್ಲ ಲೆಕ್ಕದಂತ ನೀ ಹೇಳ್ಬೇಕಿತ್ತ ಶಾಂತಕ್ಕ. ಅಯ್ಯೋ ಗಿರ್ಜಿ, ಹೇಳನ್ಲೇ ಹೇಳಾರ್ದಂಗ್ ಬಿಡ್ತೇನೆ ನಾನು. ಆ ನಾನ್ ನಮ್ಮ ಅಣ್ಣನ ಲೆಕ್ಕ ಹಾಕಿದಕ್ಕೆ ಈಗ ನಾನು ದ್ರಾಕ್ಷಾಯಣಿ ಲೆಕ್ಕ ಹಾಕ್ಲಂಗ್ ಬಿಡ್ತೇನೆ ನಾನು. ಆದ್ರೆ ಫಸ್ಟ್ ಮನ್ಯಾನವ್ರದ್ ಬೇಡ ಹೊರಗಿನವ್ರದ್ ಲೆಕ್ಕ ಅಂತ ಮಾತಾಡಿದ್ವಲ್ಲ, ಅದಕ್ಕೆ ನನ್ನ ಬಾಯಾಗ ದ್ರಾಕ್ಷಾಯಣಿ ಹೆಸರು ಬರ್ಲಿಲ್ಲ ಅಷ್ಟೇ. ಆ ಏತ ನಾನ್ ಪಾಪಕಿನ ಯಾಕೆ ಬಿಡ್ಲಿ, ಈ ಬಿಟ್ಟೆನಂತ ತಿಳ್ಕೊಂಡ್ಬಿಟ್ಟಿರವ ಎಲ್ಲರೂ ನೀವು. ಹಂಗೇನಿಲ್ಲ, ಫೋನ್ ಹಚ್ಚಿ ಕರ್ದೇನಿ. ಆದ್ರೆ ಆಕಿ ಏನಂದ್ರೆ ಈಗ ನಂಗೆ ಜವಳಿ ಹಾಕ್ಸಕ್ ಬರಕ್ ಆಗುದಿಲ್ಲ, ನಾನು ಇದು ಏನದು ನಾಳೆ ಬರ್ತೇನೆ ತಗೋರಿ ಮನೆಗೆ ಅಂತಂದ್ಲ. ಅಂತಿಮಿಕ್ಕಿ ಮತ್ತೆ ಕರ್ದೇನ್ ನಾನು, ಬ್ಯಾಡವಾ ಜವಳಿ ಹಾಕ್ಸಕ ಬಾ ನೀನು, ನಿನಗೆ ಎಂತ ಸೀರೆ ಬೇಕಂತ ಸೀರೆ ತಗೋ, ಹಂಗೆ ಯಾಕೆ ಬರ್ಲಾರ್ದಂಗಿರ್ತಿ, ಬಾ ನೀನು ಅಂತ ಕರ್ದೆ. ಹಂಗಾರ ನೀವು ಮಾರ್ಕೆಟ್ಗೆ ಹೋರಿ, ನಾ ಅಲ್ಲೇ ಬರ್ತೇನೆ. ಜ ಸೀರೆ ಗೀರಿ ತಗೊಂಡ ಮೇಲೆ ನಾನು ಮತ್ತೆ ವಾಪಸ್ ನಮ್ಮ ಊರಿಗೆ ಬರ್ತೇನೆ, ಒಂಚೂರು ಸಂಘ ಪಂಗ ಕಟ್ಟುವುದಾವ ಇಲ್ಲಿ ಕೆಲ್ಸದಾವು ಅಂದ್ಲು. ಆದ್ರೆ ಅದಕ್ಕೆ ನಾನು ಆತಂಗಾರ ಸೀರೆನಾರ ಯಾಕೆ ಬೇಕು, ಬಂದು ಹುಡುಕ್ ಬಾ, ಸೀರೆ ತಗೊಂಡ್ಮೇಲೆ ಅದನ್ನ ತಗೊಂಡೋಗಿ ಜಂಪರ್ ಹೊಲಸ್ಕೋ, ಅಂದ್ರೆ ಲಗ್ನ ಕುಟ್ಕೊಳಕ್ ಬರ್ತೈತಿ. ಆಮೇಲೆ ನೀನ್ ಬೇಕಾರೆ ಒಂದ್ ನಾಲ್ಕು ದಿನ ಮದುವೆ ಮುಂಚೆ ಇರತ್ಲೆ ಒಂದ್ ಹದಿನೈದು ದಿನ ಮುಂಚೆ ಬರುವಂತೆ ಅಂತ ಹೇಳೇನಿ. ಹೇಳಂತಲ್ವೇ?
ಏನ ಹೇಳ್ಯಾಳೋ ಏನ್ ನಾ ಹೇಳಿನಿ ಅಂತೇಳಿ ಈಗ ಹೇಳಿ ಬಂದ್ಲು, ಯಾರಿಗ್ ಗೊತ್ತು?
ಇಲ್ರಿ ಅತ್ತಿಯರ, ಹೇಳೇನಿ, ಹೇಳಾರ್ದಂಗ್ ಬಿಡ್ತೇನೆ ನಾನು. ಅಲ್ಲ ನಾ ಬಿಟ್ರು ಇವ್ರ ನಮ್ಮ ಮನೆಯವ್ರು ಬಿಡ್ಬೇಕಲ್ಲ.
ಓ ಹಿಂಗ ಹೇಳಿರ ಒಟ್ಟ ಗಂಡ ಐತಿ ಕೂಡಿ. ಹಾ ಅದ ಅಂತ ನಾನು ಹೇಳಂಗ ಏನಾರ ಬಿಟ್ಟು ಅಂತ ಮಾಡಿದ್ದೆ.
ಎದ್ದು ತಯಾರಾಗ್ರಿ. ಈಗ ಏನ್ ದ್ರಾಕ್ಷಾಣಿ ಕರೆದಿಲ್ಲ ಅಂತ ತಿಳ್ಕೊಂಡು ಹಿಂಗ್ ಕೂತ್ ಬಿಟ್ಟಿರ? ಹಾ ಕರ್ದನ್ ತಗೋರಿ, ಎದ್ದು ತಯಾರಾಗ್ರಿ, ಪಟ್ನ ಹೊತ್ತಕತಿ.
ಏ ನಾ ಬಂದಿ ಮಾಡ್ಲೆ, ನಂಗೆ ಒಂದು ಚಲೋ ಸೀರೆ ತಗೊಂಡ್ ಬಾ ಸಾಕು. ಹಾಂ ನಾ ಬಂದು ಏನು ಮಾಡಲಿ, ಬೇಡ ಬೇಡ, ನೀವು ಅರೇದಾರ ನೀವು ನೀವು ಹೋಗಿ ಬರ್ರಿ.
ಅತ್ತಿಯರ ಬರ್ರಿ, ಏನಾಗಲ್ಲ, ಮನ್ಯಾಗ ಆಗ್ತಿರೋ ಕಾರ್ಯ ಇದು. ಆ, ಪಾರ್ವತಿ ಮದ್ವೆಯಾಗು ನಾವೇನ್ ಓಡಾಡ್ಲೇ ಇಲ್ಲ, ಯಾಕಂದ್ರೆ ಇವ್ರ ಪರಿಸ್ಥಿತಿ ಸರಿ ಇದ್ದಿದ್ದಿಲ್ಲ ಅಂತೇಳಿ. ಈಗೂನು ಓಡಾಡಲ್ಲ ಅಂದ್ರೆ ಹೆಂಗ? ತೀರಾ ಬರ್ರಿ, ನಿಮ್ಗೆ ಎಂತ ಸೀರೆ ಮನ್ಸಿಗೆ ಬರ್ತದ ಅಂತ ಸೀರೆ ತಗೋರಿ. ಆಮೇಲೆ ತಂದ ಮೇಲೆ ಈ ಕಲರ್ ಬೇಡ ಇತ್ತು, ಈ ಕ ಇದು ಇದು ಡಿಸೈನ್ ಸರಿ ಇಲ್ಲ, ನಾ ಇಂತ ತಗೊಂತಿದ್ದಿಲ್ಲ, ನಾ ಅಂತ ತಗೊಂತಿದ್ದೆ, ಇವ್ರ ಆಡಿನೇ ಬೇಡ ನನಗೆ, ಅದಕ್ಕೆ ಹೇಳಕತ್ತೀನಿ ಅತ್ತೀರ. ನೀವು ಬರ್ರಿ ಜೊತೆಗೆ, ಸುಮ್ಮನೆ ನಮ್ಗೆ ತಲೆ ಕೆಡುವಂಗತ್ತಾಗ.
ಅಯ್ಯೋ ದೇವ್ರೆ, ಆತ್ ತಗೋ ನಡಿ ಹೋಗೋಣಂತ. ಆ ನಂದೇನಿಲ್ಲವ ಜಳಕ ಮಾಡಕ್ ಕುಂತ ನಾ ಹಿಂಗ ಬಸ್ ಹತ್ತೇನಿ, ನಿಮ್ದ ನೋಡ್ ಗಂಡ ಐತಿದು.
ನಮ್ದು ಆತು.
ಹ್ಞೂ ಹ್ಞೂ ಅವ್ರೇನು ಅಲ್ಲಿಂದಾನ ಬರ್ತಾರಂತನ? ಅಲ್ಲ ಹೌದು, ನಮ್ಮ ದ್ರಾಕ್ಷಾಯಣಿ ಮಗಳಿಗೆ ಪವಿತ್ರಾಗ ಸೀರೆ ಹಾಕಿತ್ತಾರಲ್ಲ.
ಹೌದು ನೋಡ್ರಿ, ನಾನು ಇದು ಒಂದು ಮರ್ತೆ ಬಿಟ್ಟಿದ್ದೆ. ಸರಿ, ಆ, ಪವಿತ್ರ ಒಂದ್ ಸೀರೆ ಅವ್ರ ಮತ್ತೆ ವಾರ್ಗಿ ತರದಾರಲ್ಲ ಇಬ್ರು. ಹೌದವ, ಮತ್ತೆ ಅವ್ರಿಗೂ ತರ್ಬೇಕು. ಮತ್ತೆ ಈಗ ಒಬ್ಬೇಕಿಗೆ ತಂದು ಅವ್ರ ವಾರ್ಗಿತ್ತಾರಂತ ನಾನು ನೋಡ, ಅತ್ಯಾರ ಇಬ್ರು ಅದಾರಲ್ಲ, ಅವ್ರಿಗೆ ತರ್ಲಿಲ್ಲ ಅಂದ್ರೆ ಏನು ಅನ್ಕೋಬೇಕು? ಇಲ್ಲ ಇಲ್ಲ, ಆ, ಸರಿ, ಅವ್ರಿಗೂ ಸೀರೆ ತಗೊಂಬಂದ್ರ ಅದ್ ನಡಿ ನಡಿ. ಶಾಂತಕ್ಕ ಬಸ್ ಬರ ಹೊತ್ತ ಪಟ್ನ ಗೌಡ್ರನ್ ಕರಿ. ಗೌಡ್ರ ಮುಂದೆ ಗುಡಿ ಬಾಗಲ್ಲ ನಿಂತಾತ. ಅವ್ರು ಹೋದ್ಮೇಲೆ ಇವ್ರು ಒದರಾಡಕ್ ಚಾಲು ಮಾಡ್ಯಾರ, ಅವ್ರ ಇದ್ರಿಗೆ ಬಿಟ್ಟು. ನಡಿ ನಡಿ, ಹೊತ್ತಕತಿ ಗಿರ್ಜಿ. ನಾನು ಚಾಯ್ ಹಾಕೊಂಡ್ ಬರ್ತೇನೆ, ನೀವು ಇಬ್ರು ಮುಂದೆ ನಡ್ರಿ. ಏ ಹೇಳ ಬಿಡ್ಬೇ, ನೀ ಪುರ್ಸತ್ತ ಮಾಡಂಗಿಲ್ಲ ನೋಡತ್ತಾಗ. ಪಾಪ ನಮ್ ಶಾಂತಕ್ಕ ಹಂಗ ಹೇಳಾರ್ದ ಬಿಡ್ತಾಳ ಅಂದೆ, ಹೇಳಂಗಾರ ನೀನ ನೋಡಣ.
ಅಯ್ಯೋ ಹೇಳಾಳ ಬಿಟ್ಟಾಳ, ಆ ಈಗಂತ ನೀ ಅಂತಾಳ ಹೇಳೇನಿ ಅಂತೇಳಿ. ಏನಪ್ಪ ನನಗೇನು ಗೊತ್ತವ, ನಮ್ಗೆ ಕಣ್ ಕಾಣದ ಕಣ್ಣು ಕೇಳೋದ್ ಕಿವಿ, ಹೇಳೇನಂದ್ರು ಹ್ಞೂ ಅನ್ಬೇಕು, ಹೇಳಿಲ್ಲ ಅಂದ್ರು ಹ್ಞೂ ಅನ್ಬೇಕು, ಏನು ಮಾಡೋದು ಹೇಳು. ಅತ್ತಿಯರ ಕರ್ದಾರಲ್ಲ ಮತ್ತೆ ರೆಡಿ ಆಗಿರಲ್ಲ? ರೆಡಿ ಹಾಕುಂತೆ ನೋಡವ, ನಿಮ್ಮ ಮಾವೇನ ಬರಲ್ಲಂತೆ, ಅವ್ರಿಗೇನೋ ಕೆಲ್ಸದವಂತೆ, ಇವನೊಬ್ನೇ ಬರ್ತಾನ, ನಿನ್ ಗಣ್ಣು ಒಲ್ಲೆ ಅಂತಂದ. ಹೌದಾ ಸರಿ ಅತ್ತಿಯರ. ಅತ್ತಿಯರ ನಾನು ಈ ಸಲ ಲೆಹೆಂಗಾ ಟ್ರೈ ಮಾಡೋಣ ಅಂತ ಮಾಡೇನಿ, ಅದನ್ನ ಹಾಕೋಲಲ್ರಿ ಅತ್ತಿಯರ, ಮಸ್ತ್ ಕಾಣ್ತತೆ. ಹ್ಞೂ ಗ್ರ್ಯಾಂಡ್ ಆಗಿರೋ ಒಂದು ಲೆಹೆಂಗಾ ತಗೋಲ್ಲ, ಅದಕ್ಕೇನಾಗಬೇಕಾಗೈತಿ ಅಂದಂಗೆ ಅತ್ತಿಯರ. ಈಗ ಬೀಗ್ ಬೀಗ್ ತ್ಯಾರ ಸೀರೆ ಕೊಡಿಸ್ತಾರಲ್ಲ, ಎಂಥದ್ದು ಕೊಡಿಸ್ತಾರ ಏನೋ ಅವ್ರ ಸೀರೆನ? ನಾ ಅಂತೀನಿ ಅವ್ರು ಕೊಡಿಸ್ತಂತದ್ದೇ ನೀವು ತೊಗೊಳಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ಜಾಸ್ತಿ ರೇಟಿನ ತಗೋರಿ, ಮತ್ತು ನಾಲ್ಕು ಮಂದಿ ಒಳಗೆ ಚಂದ ಕಾಣ್ಬೇಕಲ್ಲ. ಅಯ್ಯೋ ಇದೆಂಥದ್ದು ಸೀರೆ ಉಟ್ಕೊಂಡಾಳಲ್ಲಿಕ್ಕಿ, ಎಂಥ ಸೀರೆ ಕೊಟ್ಟಾರಲ್ಲ ಅವರು ಅನ್ನಂಗೆ ಆಗೋದು ಬೇಡ. ನನ್ನ ಪ್ಲ್ಯಾನ್ ಬೇರೆ ಐತಿ. ಏನತ್ತಿಯರ, ಬೀಗ್ ಬೀಗ್ ತ್ಯಾರ ಸೀರೆ ತಗೋರಿ ಅಂತಾರಲ್ಲ, ಅವಾಗ ಏನು ಮಾಡ್ತೀನಿ ಗೊತ್ತೇನ? ಮುದ್ದಾಮ ಜಾಸ್ತಿ ರೊಕ್ಕದ್ದು ಗ್ರ್ಯಾಂಡ್ ಆಗಿರೋಂಥ ಚೆನ್ನಾಗಿರೋದೇ ಹಿಡಿತೀನಿ. ಹ್ಞೂ ಒಂದು ರೇಷ್ಮೆ ಸೀರೆನೇ ಹಿಡಿತೀನಿ, ಮಿನಿಮಮ್ ಒಂದು ಹನ್ನೆರಡು ಸಾವಿರ ರೂಪಾಯಿ ಇರ್ಬೇಕು ಆ ರೇಷ್ಮೆ ಸೀರೆಗೆ. ಅಂಥ ರೇಷ್ಮೆ ಸೀರೆ ಹಿಡಿತೀನಿ, ಕೊಟ್ಟು ಕೊಡಿಸ್ಲಿ, ಹನ್ನೆರಡು ಹದಿನೈದು ಸಾವಿರ ರೂಪಾಯಿ ಇರ್ಬೇಕು. ನಾವೆಷ್ಟು ರೇಂಜಿನ ಬಟ್ಟೆ ಹಾಕೋತೇವೆ ಅಂತ ಗೊತ್ತಾಗ್ಲಿ ಅವ್ರಿಗೆ. ಅಲ್ಲ ಅತ್ತಿಯರ, ಈಗ ನೀವು ಅಂತ ತಗೊಂಡ್ರೆ ಅವರು ಅಂಥದ್ದೇ ಹಿಡಿತಾರ. ಅವ್ರ ಅವ್ರೇನು ಅಂತದ್ದು ಹಿಡಿತಾರ, ಅವ್ರ ಮೆಂಟಾಲಿಟಿಗೆ ತಕ್ಕಂಥದ್ದೇ ಹಿಡಿತಾರ. ಹ್ಞೂ ನಾನು ಏನು ಮಾಡ್ತೀನಿ ಗೊತ್ತೇನೋ, ಫಸ್ಟ್ ನಿಮ್ಗೆ ಯಾವ ಥರ ಸೀರೆ ಬೇಕಾದನ್ನು ತಗೋರಿ ಅಂತ ಹೇಳ್ತೇನೆ. ಬೀಗ್ತಾರ ಸೀರೆ ಆ ಹೋಗಿ ಹಿಡಿತಾಳೆ ಒಂದು ಹದಿನೈದು ನೂರ ಎರಡು ಎರಡು ಸಾವಿರ ರೂಪಾಯಿ ಒಳಗೆ ಅಂತ ತೊಗೊಂತಾಳ. ಆಮೇಲೆ ನಿಮಗೆ ಯಾವ ಥರ ಬೇಕು ಅಂತಾಳೆ, ನಂಗೆ ಇಲ್ಲಿ ಬೇಡ ಅಲ್ಲಿ ಮ್ಯಾಲೆ ತೊಗೋತೀನಿ ಅಂತೇಳಿ ಮ್ಯಾಲಿನ ಕಂಪಾರ್ಟ್ಮೆಂಟಿಗೆ ಹೋಗ್ತೀನಿ. ಹೆಂಗಿದ್ರು ಗಂಗಾವತಿ ಒಳಗಾತು, ಇಲ್ಲ ಅಂದ್ರೆ ಅಲ್ಲೇ ಒಟ್ಟು ನೋಡಿ ಚಲೋ ಸೀರೆ ತೊಗೋತೀನಿ. <laughs> ಗಂಡ ಹೆಂಡತಿ ಇಬ್ರಿಗೂ ಅರ್ಬಿ ಕೊಡ್ಬೇಕು ಅವರು. ನನ್ನ ಗಂಡಗೂ ಅಷ್ಟೇ ಗ್ರ್ಯಾಂಡ್ ಆಗಿರೋದ ತಗೋತೀನಿ, ಚಲೋ ಡ್ರೆಸ್. ಹ್ಞೂ ಅವರೇ ಕೊಡ್ಬೇಕಲ್ಲ. ಅವ್ರ ಗಂಡ ಹಾಕೊಳ್ಳೋದು ನಿಂಗೆ ಗೊತ್ತಲ್ಲ, ಅದೇ ಜುಬ್ಬ ಪೈಜಾಮ ಟೊಪ್ಪಿ, ಹೌದಿಲ್ಲ? ಅದನ್ನಲ್ಲೇ ತಗೊಂತಾಳ ಒಂದು ಐದಾರು ನೂರು ರೂಪಾಯಿ, ಭಾಳ ಅಂದ್ರೆ ಒಂದು ಸಾವಿರ ರೂಪಾಯಿ ಒಳಗೆ. ಮಗುಗೂ ಹೇಳೇನಿ ಒಂದು ಗ್ರ್ಯಾಂಡ್ ಆಗಿರೋದೇ ಹಾಕು ಅಂತೇಳಿ. ಏನು ಮಾಡ್ತಾನ ಏನೋ ಯಾರಿಗೆ ಗೊತ್ತು, ಹೇಳೋದು ಹೇಳೇನಿ. ಕಳ್ಳು ಕರಗ್ತತಲ್ಲ ಮತ್ತೆ ಮನ್ಸು, ಅಯ್ಯೋ ಪಾಪ ಅವ್ರಿಗೆ ಕಷ್ಟ ಆಕೈತಿ ಅಂತೇಳಿ ಏನು ಕಡಿಮೆ ರೊಕ್ಕ ತಗೋತಾನೋ ಏನಾತಾಗ. ಏನು ಮಾಡೋದು ಹೇಳು. ಹೇಳ್ದಂಗೆ ಕೇಳೋ ಮಕ್ಕಳಾದ್ರೆ ಏನಾದರೂ ಒಂದು ಮಾಡ್ಬೋದು. ಇವು ಹೇಳ್ದಂಗೆ ಕೇಳೋ ಮಕ್ಕಳಲ್ಲ, ಮ ಅಪ್ಪ ಒಂದಕ್ಕಿಂತ ಮಂದಿ ಅನುಕೂಲ ನೋಡ್ತಾವು.
ಕೇಳಿಸ್ತ ಅವ, ನೀ ಹಿಂಗೆ ಮಾಡೋದಿದ್ರ ಹೋಗಾಕ ಹೋಗ್ಬೇಡ.
ಏನ?
ಹೌದು ಮತ್ತೆ ಈಗ ಇಷ್ಟು ಇದು ಮಾಡ್ತೀನಿ, ಅಲ್ಲಿ ಹೋದ್ಮೇಲೆ ಏನು ಮಾಡ್ತೀವ ನೀನು? ಪಾಪವ ಅವ್ರ ಹತ್ರ ಇಲ್ಲ, ಯಾಕವ ಹಂಗೆ ಮಾಡ್ತೀನಿ ನೀನು? ಆ ಇಲ್ದೇ ಇರೋದನ್ನ ಅದನ್ನ ಕೊಡೋಣ ಇದನ್ನ ಕೊಡೋಣ ಅಂತೇಳಿ ಬಿಡವ ತಗ.
ಇಂದೊಂದು ಕತಿಯಪ್ಪ ಆತಾಗ ಹೆಂಗಿದ್ರು ಕಷ್ಟನ ಅಲ್ಲ. ಮತ್ತೆ ಅವರು ಕೊಟ್ಟಂಥದ್ದು ಉಟ್ಕೊಂಡು ಕುಂದ್ರಕತ್ತೆ. ನಾನು ನಾನು ಎಂಥದ್ದು ಬೇಕು ಅದು ಮದ್ವೆ ಒಳಗೆ ಅಂತ ತಗೋತೇನೆ.
ಅವ್ರ ಕಡೆ ಎಷ್ಟಾಗತ್ತ ಅಷ್ಟು ಶಕ್ತಿ ಮೀರಿ ಅವರು ತೋರಿಸ್ತಿರ್ತಾರ. ಆ ಅದಾದ್ಮೇಲೆ ಹೆಚ್ಚಿಗೆ ರೊಕ್ಕ ಹಾಕಿ ನೀ ತಗೋಬೇಕಾರ, ಅದನ್ನ ಬಿಟ್ಟು ಅವ್ರಿಗೆ ಕೊಡ್ಲಿ ಅಂತ ಯಾಕೆ ಆಸೆ ಪಡ್ತಿ? ಹ್ಞೂ
ನೀ ಸುಮ್ಮನಿರಪ್ಪ, ನಿಂಗದೆಲ್ಲ ಗೊತ್ತಾಗಲ್ಲ. ತೀರಾ ಒಂದು ಸೀರೆಗೂ ಅಷ್ಟು ದರಿದ್ರ ಐತನ ಅವ್ರಿಗೆ? ಹಾಂ,
ಆತ್, ಇನ್ಯಾರು ಹೇಳ್ತಾರ ನಿಂಗೆ? ನೀನು ಆಮೇಲೆ ಮತ್ತೆ ಅವ್ರದ್ರಾಗೆ ತೊಗೊಂಡು ಗಿಗೊಂಡಿ.
ನಂಗೇನು ತಲೆ ಕೆಟ್ಟದೇನ್ರಿ ಅವ್ರದ್ರಾಗ ತಗೊಳಕ? ಚೀಚಿ, ನನ್ಗೇನು ಕಡಿಮೆ ಆಗೈತಿ? ಓಹೋ, ನನಗೆ ಎಷ್ಟು ದುಡ್ಡು ಬೇಕೋ ಅಷ್ಟು ದುಡ್ಡು ನನ್ನ ಹತ್ರ ಐತಿ. ಕೊಟ್ಟು ಗ್ರ್ಯಾಂಡ್ ಆಗಿರೋ ತೊಗೊಂಡು ಹಾಕೊಳ್ಳೋ ಕೆಪಾಸಿಟಿನೂ ನಂಗೆ ಐತಿ. ಹ್ಞೂ ನಾನು ಅವ್ರದ್ರಾಗ ಮತ್ತೆ ತೊಗೊಂತೀನಿ ಅಂತ ಕನಸು ಮನಸ್ಸಿನಾಗೂ ಯೋಚನೆ ಮಾಡಕ್ಕೆ ಹೋಗ್ಬೇಡ್ರಿ. ನನಗೆ ಎಂಥದ್ದು ಬೇಕು ಅಂತ ನಾನೇ ತೊಗೊಂತೀನಿ. ಬರ್ತೇವಪ್ಪ, ತಡ ಆತ, ಏನು ಹೊತ್ತಾತ.
ಛೇ, ದೊಡ್ಡ ಮನ್ಯಾಗಿರೋದು ಸಣ್ಣ ಮನಸ್ಸು.
ಅಣ್ಣ, ನೀನ್ ಬರ್ತಾ ಇಲ್ಲ?
ಇಲ್ಲ ಇಲ್ಲ, ನಾನು ಬರಾತಿಲ್ಲ, ನನ್ನ ಕೆಲ್ಸದವು. ನೀ ಹೋಗ್ಬಾ. ಆಮೇಲೆ ಇನ್ನೊಂದು ಮ್, ಆ, ಸ್ವಲ್ಪ ಕಡಿಮೆ ರೇಟಿನ ನೋಡಿ ತಗೋ. ಹ್ಞೂ
ನಂಗೆ ಗೊತ್ತಣ್ಣ, ನಂಗೆ ಗೊತ್ತಾಗಲ್ಲಣ್ಣ. ನಾನು ಕಡಿಮೆ ರೇಟಿನ ನೋಡಿ ತಗೋತೀನಿ.
ಆಮೇಲೆ ಇನ್ನೊಂದು ಮಾತು, ಆ, ಇದು ಅವ್ವ ಮತ್ತು ಅವ್ವ ಅವನೇ ನಾನು ಏನಿಲ್ಲ, ಆಕಿ ಆಕಿ ರೊಕ್ಕದ ತಗೋತಾಳ. ಹೆಚ್ಚಿಗೆದು ಏನೇನೋ ಹಿಡಿಬೇಕು, ಏನೇನೋ ಅನ್ಬೇಕು, ಏನೇನೋ ಮಾಡಬೇಕು ಅನ್ನೋ ಟಾರ್ಗೆಟ್ನಾಗೆ ಹೊಂಟಾರ. ಸ್ವಲ್ಪ ಲಕ್ಷ್ಯ ಇರಲಿ, ನೀನು ಅಲ್ಲೇ ಇರು. ನೀ ಇದ್ದಂದ್ರೆ ಅಂಥವೆಲ್ಲ ಏನೂ ಮಾತಾಡಕ್ಕೆ ಹೋಗಲ್ಲ. ನೀನು ಇಲ್ಲ ಅಂದ್ರೆ ಅವ್ರ ಮನ್ಸಿಗೆ ನೋವಾಗಂಗೆ ಏನಾದರೂ ಒಂದು ಮಾತಾಡ್ತಾರೆ ಇವ್ರು. ಅದಕ್ಕೆ ಹಾಂ
ಓ ಹೌದಾ, ಸರಿ ಅಣ್ಣ, ಬರ್ತೀರಣ್ಣ.
ಹಾಂ ಸರಿ, ನಾ ಫ್ಯಾಕ್ಟ್ರಿ ಕಡೆ ಹೋಗಿ ಬರ್ತೇನೆ, ನೀ ಏನು ತಲೆ ಕೆಡ್ಸ್ಕೊಬೇಡ. ಆರಾಮಾಗಿ ತೊಗೊಂಡು ಸೀದಾ ಮನೆಗೆ ಬಾ. ಮತ್ತು ಫ್ಯಾಕ್ಟ್ರಿ ಕಡೆ ಏನಾತ ಏನ ಅಲ್ಲಿ ಹೋಗ್ಬೇಕು ಅನ್ನೋ ಅವಸರಕ್ಕೆ ಇದು ಮಾಡಕ್ಕೆ ಹೋಗ್ಬೇಡ. ಆರಾಮ್ ತೊಗೊಂಡು ಊಟ ಗೀಟ ಎಲ್ಲ ಮುಗಿಸ್ಕೊಂಡು ಅಷ್ಟರು ಆ, ಸೀದಾ ಮನೆಗೆ ಬಂದ್ಬಿಡ ನೀನು. ಹ್ಞೂ
ಸರಿ ಅಣ್ಣ. ಆ, ಮತ್ತೆ ನಿಂದು ಕೆಲಸ ಇರ್ತದಲ್ಲಣ್ಣ?
ಇಲ್ಲ, ಇವತ್ತು ಸೈಟ್ ಕಡೆ ಏನು ಹೋಗೋದಿಲ್ಲ ನಂದು. ಸೈಟ್ ಕಡೆ ಹೋಗೋದು ಈಗ ಅಂದರೆ ಏನಾಗೈತಿ ಅಂದ್ರೆ ಒಂದು ನಾಲ್ಕು ದಿನ ಸುಟಿ ಐತಿ. ಅವರೇ ಊರ ಮೇಲೆ ಹೋಗ್ಯಾರ. ಓನರ್ ಇಲ್ದೆ ನಾನು ಅಲ್ಲಿ ಕಟ್ಟಕ್ಕೆ ಹೋದ್ರೆ ಅವರು ಇಲ್ಲ ನಮ್ಮ ಎದುರಿಗೆ ಕಟ್ರಿ ಅಂತ ಅಂತಾರ. ಹ್ಮ್, ಈಗ ಸೈಟ್ ಕಡೆ ಯಾವುದೂ ಕೆಲಸ ಇಲ್ಲ, ಆ ಆಳುಗಳು ಈಗೇನು ಬಂದಿಲ್ಲ. ಆಮೇಲೆ ಇವತ್ತು ಮತ್ತು ನಾಳೆ ನಾಡ್ದು ಒಟ್ಟು ಸೋಮವಾರದಿಂದ ಸ್ಟಾರ್ಟ್ ಕೆಲಸ ವಾಪಸ್ಸು. ಹ್ಮ್, ಬೇರೆ ಸೈಟ್ ಕಡೆ ಹೋಗೋದಿತ್ತು, ಅದು ನಡಿತೈತಿ ಅಲ್ಲೇ. ನೀನು ಸ್ಲ್ಯಾಬ್ ಬೀಳೋತ್ನಾಗ ಹೋದ್ರೆ ಸಾಕು ನಾನು. ಆ, ಈಗಿನ್ನೂ ಗಾಡಿ ಕಟ್ತಾ ಇದಾರೆ ನಡ್ ನಡ್ಕ, ಹಂಗಾಗಿ ನನಗೆ ಅಲ್ಲೂ ಹೋಗೋ ಅವಶ್ಯಕತೆ ಇಲ್ಲ. ಇರೋದೇ ಮೂರು ಕಡೆ ಕೆಲಸ, ಮೂರು ಕಡೆನೂ ಅಂತ ಏನು ಅನಿವಾರ್ಯತೆ ಇಲ್ಲ.
ಸರಿ ಅಣ್ಣ.
ಈ ದೊಡ್ಡ ದೊಡ್ಡ ಅಂಗಡಿಗೆ ಹೊಂಟಾರೋದಿಲ್ಲ, ಪ್ರೀತಿ ಸಿಲ್ಕು, ಆಮೇಲೆ ಇದು ಯಾವ್ದದ ಆ ಗಂಗಾವತಿ ಸಿಲ್ಕು, ಆಮೇಲೆ ಇನ್ನೊಂದು ಯಾವಾರ ದೊಡ್ಡ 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 ಹಾಂ ದುರ್ಗದ ಬೆಲೆಗೆ ಯಾವ್ಯಾವ ಅದಾವಲ್ಲ ಅಂತಂತ ದೊಡ್ಡ ದೊಡ್ಡ ಶಾಪಿಗೆ ಹೋಗುನು. ಏನು ಇವು ಯಾವಾರ ಜವಳಿ ಸಾಲ ತೊಗೊಂಡೋಗಿ ಕುಂದ್ರಿಸಿ ಕಿಂದ್ರಿಸ್ಯಾವು ಏನು ಸರಾಪ್ ಕಟ್ಟ್ಯಾಗ ಏನಂತಿ? ಹಾಂ, ಮತ್ತು ಆಮೇಲೆ ನೂರು ರೂಪಾಯಿ ಎರಡು ನೂರು ರೂಪಾಯಿ ಆ ಕಮ್ಮಿ ಆಕತ್ತಂತೇಳಿ ಅಲ್ಲಿ ತೊಗೊಂಡೋಗಿ ಕುಂದ್ರಿಸಿ ಹಿಂದಾಗಡೆ ಹದಿನೈದು ನೂರು ಹನ್ನೆರಡು ನೂರಕ್ಕೆ ಒಂದೊಂದು ಸೀರೆ ತೊಗೊಂತ ನಿಂತ್ಕಿಂತಾರ. ಅದಕ್ಕೆ ಒಂಚೂರು ಹೇಳು, ಯಾಕಂದ್ರೆ ಅವ್ರ ಮನ್ಯಾಗ ಅವರು ದೊಡ್ಡ ದೊಡ್ಡ ಕಿಮ್ಮತ್ತಿನ ಸೀರೆ ಉಟ್ಟೋರು. ಅಮ್ಮ, ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ನಾವು ದೊಡ್ಡ ಮನುಷ್ಯರು ಅಂತ ಯಾವಾಗ ಅನ್ಸ್ಕೊಂತೀವಿ ಗೊತ್ತಾ? ನಾವು ದೊಡ್ಡ ಮನ್ಯಾಗ ಹೋಗಿ ದೊಡ್ಡಸ್ತನದಿಂದ ನಡ್ಕೊಂಡಾಗ ನಾವು ದೊಡ್ಡ ಮನುಷ್ಯರಾಗಿರ್ತೀವಿ. ಆದರೆ ಸಣ್ಣ ಮನೆಗೆ ಹೋಗಿನೂ ನಾವು ಸಣ್ಣತನ ತೋರಿಸ್ಲಾರ್ದಂಗೆ ಇರೋದ್ರಾಗೆ ಅವ್ರು ಏನು ಕೊಡ್ತಾರ ಅದನ್ನೇ ತಿಂದು ಅವ್ರು ಏನು ಮಾಡ್ತಾರ ಅದರೊಳಗೆ ಖುಷಿಪಟ್ಟು ಅದೇ ಚೆನ್ನಾಗೈತಿ ಅಂತ ಹೇಳಿ ನಾವು ಹೊರಗೆ ಬರ್ತೇವಲ್ಲ, ಅವ್ರ ಮನ್ಸಿಗೆ ಬೇಜಾರು ಮಾಡ್ಲಾರ್ದ ಆ ಅವ್ರು ಅವ್ರು ಇರುವಂಥ ಪರಿಸ್ಥಿತಿಗೆ ಆ ಒಂದು ಕ್ಷಣಕ್ಕೆ ನಾವು ಅಡ್ಜಸ್ಟ್ ಮಾಡ್ಕೊಂಡು ಹೋಗಿ ಆಮೇಲೆ ನಾವು ಬಂದು ನಮ್ಮ ಯಥಾ ಪ್ರಕಾರ ನಮ್ಮ ಜೀವನ ಏನೈತೆ ಅದನ್ನ ನಾವು ನಡೆಸ್ಬೋದು. ಆದ್ರೆ ಅವತ್ತು ಅವ್ರಿಗೆ ಬೇಜಾರು ಮಾಡ್ಲಾರ್ದಂಗೆ ಅವ್ರ ಮನೆ ಒಳಗೆ ನಾವು ಇದ್ದು ಬರ್ತೀವಲ್ಲ, ಅವಾಗ ನಾವು ನಿಜವಾಗ್ಲೂ ದೊಡ್ಡ ಮನುಷ್ಯರು ಅಂತ ಅನ್ಸ್ಕೊಳ್ಳೋದು. ಅಲ್ಲಿ ಹೋಗಿನೂ ದೊಡ್ಡಸ್ತನ ಮಾಡಾಕತ್ರ ಅದು ದೊಡ್ಡಿಸ್ತ ದೊಡ್ಡಿಸ್ತನ ಅನಿಸ್ತತೆ ಹೊರತು ದೊಡ್ಡ ಮನುಷ್ಯರು ಅಂತ ಅನ್ಸಂಗಿಲ್ಲ. ಹಂಗೆ ಈಗ ನಮ್ಮ ಅಪ್ಪ ನಮ್ಮವರಿಗೂ ಗೊತ್ತು ಎಲ್ಲಿ ಸೀರೆಗೆ ಜವಳಿ ಹಾಕಿಸ್ಬೇಕು, ಆಕಿ ಮದ್ವೆ ಗ್ರ್ಯಾಂಡಾಗಿ ಮಾಡ್ಬೇಕಂತಾನೆ ಅಪ್ಪಾಜಿ ಇದ್ದಿದ್ದು ಹೊಲಾನು ಮಾರಿದ ಉದ್ದೇಶನೇ ಆಕಿ ಗ್ರ್ಯಾಂಡಾಗಿ ಮದ್ವೆ ಮಾಡ್ಬೇಕು ಆಕಿದು, ಆಕಿ ಅವ್ರ ಅವ್ರ ಮನೆ ಒಳಗೆ ಯಾವುದು ಹೆಸರು ಬರಬಾರ್ದು ಆಕಿಗೆ ಅನ್ನೋ ಕಾರಣಕ್ಕೆ ಮಾಡಿದ್ದು. ಏನು ನೀವು ತಲೆ ಕೆಡಿಸ್ಕೋಬೇಡ್ರಿ, ನಿಮಗೆ ನೂರ ಎರಡು ನೂರು ರೂಪಾಯಿ ಸೀರೆ ಅಂತ ತಗೋ ಅಂತ ಅನ್ನಂಗಿಲ್ಲ, ಹಂಗೆ ತಗೋ ಅಂತಂದ್ರೆ ನೀವು ತೊಗೊಳಕ್ಕೆ ಹೋಗ್ಬೇಡ್ರಿ ಆಯ್ತಾ? ಹ್ಞೂ ಲೆಕ್ಕದಂತ ನೋಡಿದ್ರೆ ಅಮ್ಮ ಇದು ಗಂಡು ಮಕ್ಳ ಮದ್ವೆ ಏನಲ್ಲ, ಎಲ್ರಿಗೂ ಸೀರೆ ಕೊಡ್ಬೇಕು ಅನ್ನಕ ಇದು ಹೆಣ್ಮಗಳ ಮದ್ವೆ ನಡಿತೈತಿ, ಕೊಡ್ಲಿಲ್ಲ ಅಂದ್ರು. ಆದ್ರೆ ಅಪ್ಪಾಜಿ ಇದು ಆಗ್ತಿರೋದೇ ಎರಡನೇ ಮದ್ವೆ, ಈಗ ಮತ್ತೆ ನಮ್ಮನೆಗೆ ಯಾವ ಮದ್ವೆ ಮುಂಜಿ ಏನೂ ಇಲ್ಲ, ಅದಕ್ಕೆ ಗಂಡು ಮಕ್ಳ ಮದ್ವೆ ಥರನೇ ಇದನ್ನ ಮಾಡಿ ಮುಗ್ಸೋಣ ಅನ್ನೋ ಕಾರಣಕ್ಕೆ ಅಪ್ಪಾಜಿ ಇದು ಮಾಡ್ತಾ ಇರೋದಷ್ಟೇ. ಏನು ಬರ್ರಿ, ಅದು ಯಾವ ಸಿಲ್ಕ್ಸ್ನ್ಯಾಗ ತಗೋತೀರ ತಗೋಂತ್ರಿ. ಅಲ್ಲ ಪಾರ್ವತಿ ಸಿಟ್ಟ್ಯಾಕಕ್ಕಿ ಹೇಳಿದೆ ಅವ ಅಂದಂಗೆ ಇವತ್ತಿನ ಬಂಗಾರನೂ ಮಾಡ್ಸಕ್ಕೆ ಬರ್ತಾರಂತಲ್ಲ? ಹ್ಞೂ, ಬಂಗಾರನೂ ಮಾಡ್ಸಕ್ಕೆ ಹಾಕ್ತಾರಂತ. ಹಾಂ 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 ಹುಡುಗರಿಗೆ ಚೈನಾ, ಹುಡುಗಿಗೆ ಒಂದು ನಕ್ಲೇಸು, ಅಲ್ಲ ಅದಿನ್ನೂ ನೆಲ ಬಿಟ್ಟು ಮ್ಯಾಕೆದ್ದಿಲ್ಲ, ಒಟ್ಟು ನಕ್ಲೇಸು ಹತ್ತು ಲಕ್ಷ ರೂಪಾಯಿದಾಗ ಅಂದ್ರೆ ಸುಮಾರು ಒಂದು ಹಂಗೊಂದು ಎಂಟು ಏಳು ತೊಲಿಯಾರ ಬರ್ತತಲ್ಲ. ಹ್ಞೂ, ಯಾಕಂದ್ರೆ ಈಗ ಬಂಗಾರ ನೋಡಿದ್ರೆ ಒಂದು ಲಕ್ಷ ಚಿಲ್ಲರ ಆಗ್ಬಿಟ್ಟತಲ್ಲ, ಒಂದು ಲಕ್ಷದ ಒಳಗಿದ್ರೆ ಹತ್ತು ಲಕ್ಷಕ್ಕೆ ಒಂದು ಹತ್ತು ತೊಲಿ ಅಂತ ಲೆಕ್ಕ ಮಾಡ್ಬೋದಿತ್ತು. ಈಗ ಹತ್ತು ಲಕ್ಷಕ್ಕೆ ಏಳು ತೊಲಿ ಬಂದರೂ ಬಂದತ್ತಾವ, ಏಳು ಬರ್ತತೆ ಆರು ಬರ್ತತೆ. ಯಾಕಂದ್ರೆ ಈಗ ಮಜೂರಿ ವೇಸ್ಟೇಜು ಅಂತೇಳಿ ಸಿಕ್ಕಾಪಟ್ಟೆ ಹಿಡಿತಾವು, ಲೆಕ್ಕನ ಆತದಲ್ಲ ನೋಡು. ಏನೋ ಒಟ್ಟು ಅಲ್ಲಿ ಹೋದ್ಮೇಲೆ ಗೊತ್ತು. ಬರ್ರಿ ರೆಡಿಯಾಗಿ ಅತ್ತಿಯವ್ರ ಬರ್ರಿ ಹೊತ್ತತ್. ಅಂದಂಗ ಅಶ್ವಿನಿ, ಆ ಗಿರ್ಜಕ್ಕರು ಜವಳಿ ಹಾಕ್ಸಕ್ ಬರತ್ತಾರ, ನೀನಂಗಾರ ಇವತ್ತು ಅಂಗಡಿ ಓಪನ್ ಮಾಡಿಲ್ಲ?
ಇಲ್ಲ ಅತ್ತಿಗೆಮ್ಮ, ಇವತ್ತು ಅಂಗಡಿ ತೆಗ್ದಿಲ್ಲ. ಅದು ಏನಂದ್ರೆ ಇವತ್ತು ಯಾಕೋ ನನಗೂ ಭಾಳ ಬೇಜಾರಾಗಿತ್ತು, ಇವತ್ತಂತ ಯಾವುದು ಆರ್ಡರ್ಸು ಇದ್ದಿದ್ದಿಲ್ಲ. ಸೊ ಅದಕ್ಕೆ ಗಿರ್ಜಕ್ಕರಿಗೆ ನಾನೇನಂದೆ ಸೋಮವಾರಿಂದ ಬರ್ರಿ ಅಂತ ಹೇಳೇನೆ. ನಾನು ಆ್ಯಕ್ಚುಲಿ ಒಂದು ತಾರೀಕಿಗೆ ಹೇಳ್ಬೇಕಂತ ಇದ್ದಿದ್ದು, ಒಂದು ತಾರೀಕು ಅಂದ್ರೆ ನಾಳೆನೆ, ನಾಳೆ ನಡೀತೈತಿ. ಇವತ್ತಂತೂ ಕ್ಲೋಸ್ ಮಾಡೇನಿ. ನಾಳೆ ಒಂದಿನ ಬಿಟ್ಟರೆ ಶನಿವಾರ ಅಷ್ಟು ಆರ್ಡರ್ಸ್ ಇರಂಗಿಲ್ಲ, ಅಷ್ಟು ಗಿರಾಕಿನೂ ಇರಂಗಿಲ್ಲ. ಐತಾರಂತೂ ನನ್ನ ಅಂಗಡಿ ಬಂದು ಹೆಂಗಿದ್ರು, ಅದಕ್ಕೆ ಸೋಮವಾರಿಂದಾನೇ ಬರ್ರಿ ಅಂತ ಹೇಳೇನಿ.
ಹೌದಾ, ಸರಿ ಹೋಗೋಣ ನಡಿ.